ಕಳೆದ ಬಾರಿ ಚರ್ಚ್ ವರೆಗೆ ಅಂದಾಜು 1 ಕೋಟಿ ರೂ ವೆಚ್ಚದಲ್ಲಿ ರಸ್ತೆ ನಿರ್ಮಿಸಲಾಗಿತ್ತು. ಅದರ ಮುಂದುವರೆದ ಭಾಗವಾಗಿ ಉಳಿದ ರಸ್ತೆಗೆ ಇದೀಗ ಮರು ಡಾಂಬರೀಕರಣ ಮಾಡಲಾಗುತ್ತದೆ ಎಂದು ಶಾಸಕ hullahallisuresh ಹೇಳಿದರು. ಬೇಲೂರು ತಾಲೂಕು ಲೋಕೋಪಯೋಗಿ ಇಲಾಖೆ ವತಿಯಿಂದ ಅರೇಹಳ್ಳಿ ಗ್ರಾಪಂ ವ್ಯಾಪಿಯ ವಿರಾಜಪೇಟೆ ಬೈಂದೂರು ರಾಜ್ಯ ಹೆದ್ದಾರಿಗೆ ಮರು ಡಾಂಬರೀಕರಣ ಕಾಮಗಾರಿ ಆರಂಭವಾಗುವ ಹಿನ್ನೆಲೆ ವಾಟೇಹಳ್ಳಿ ಬಳಿ ರಸ್ತೆಗೆ ಗುದ್ದಲಿ ಪೂಜೆ ನೆರವೇರಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅರೇಹಳ್ಳಿ ಪಟ್ಟಣದಿಂದ ಬ್ಯಾದನೆ ಗ್ರಾಮದವರೆಗೂ ಸುಮಾರು 1.5 ಕೋಟಿ ರೂ ವೆಚ್ಚದಲ್ಲಿ 2.5 ಕಿಲೋಮೀಟರ್ ರಸ್ತೆಯ ಮರು ಡಾಂಬರೀಕರಣ ಕಾಮಗಾರಿ ಸದ್ಯದಲ್ಲಿ ಆರಂಭವಾಗಲಿದೆ. ಮುಖ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನು ಸಂಪರ್ಕಿಸುವ ಪ್ರಮುಖ ರಸ್ತೆ ಇದಾಗಿರುವುದರಿಂದ ರಸ್ತೆಯು ಅಲ್ಲಲ್ಲಿ ಗುಂಡಿ ಬಿದ್ದು ಸುಗಮ ಸಂಚಾರ ಸವಾಲಾಗಿ ಪರಿಣಮಿಸುತ್ತಿದೆ. ಹಾಗಾಗಿ ಈ ರಸ್ತೆಯ ಮರುಡಾಂಬರೀಕರಣಕ್ಕೆ ಆದ್ಯತೆ ನೀಡಿ ಶೀಘ್ರವಾಗಿ ಕಾಮಗಾರಿ ಮುಗಿಸಿ ಸವಾರರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು. ಈ ವೇಳೆ ಚಂದ್ರಶೇಖರ್, ಅಶೋಕ್, ಭರತ್, ಪ್ರಕಾಶ್, ಮಹೇಶ್ ಶೆಟ್ಟಿ, ಮಂಜುನಾಥ್ ಶೆಟ್ಟಿ, ಆನಂದ, ಗುಂಡಪ್ಪ ರಾಜ್ ಹಾಗೂ ಮತ್ತಿತರರಿದ್ದರು.
ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಬ್ರುವಂತು, ಇಷ್ಟಾರ್ಥ ಫಲ ಪ್ರಾಪ್ತಿರಸ್ತು.
ಆ ಅಮೌಂಟ್ ಸಾಕಾಗಲ್ಲ. 150 ಲಕ್ಷ ಕಳೆದ ಬಾರಿ 1 ಕೋಟಿ ಅಲ್ಲಿಗೆ ಹಾಕಿದ್ದು, ಆ ಚರ್ಚ್ವರೆಗೂ ಆಗಿತ್ತು. ಇವತ್ತು ಚರ್ಚಿಂದ ನಮ್ಮ ಬಾರ್ಡ್ವರೆಗೂ 1.5 ಕೋಟಿ ಹಾಕಿದ್ದೀವಿ. ಅದು ರಾಜ್ಯ ಹೆದ್ದಾರಿಗೆ. ಇದು ಸುಮಾರು ಎಷ್ಟು ಕಿಲೋಮೀಟರ್ ಇದೆ ಭಾಷೆ ಇದು?
1.2 ಕಿಲೋಮೀಟರ್ ಐತೆ.
ಇವಾಗ ನಮಗೆ 1 ಕಿಲೋಮೀಟ್ರಷ್ಟು ರಸ್ತೆಯನ್ನು ಮಾಡ್ತೀವಿ. ರಸ್ತೆಯನ್ನು ಅದು ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೀವಿ. ಈ ಭಾಗದಲ್ಲಿ ಯಾಕೆ ಅಂತ ಅಂದರೆ ಎಲ್ಲ ಶೀತ ಪ್ರದೇಶ ಆಗಿರೋದ್ರಿಂದ ಇದು ಕಾಂಕ್ರೀಟ್ ರಸ್ತೆಯನ್ನು ಇಲ್ಲಿಂದ ಪ್ರಾರಂಭ ಮಾಡ್ತೀವಿ.
ಮಳೆ ಮಳೆ
ಉಳಿದಂಥದ್ದನ್ನು ಮುಂದಿನ ಸೇರಿಸ್ಕೊಂಡು ಕಂಟಿನ್ಯೂಷನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ರಾಜ್ಯ ಹೆದ್ದಾರಿ
ಹೆದ್ದಾರಿ ಅರೇಹಳ್ಳಿ ಕ್ರಾಸ್ ಇದೆಯಲ್ಲ, ಚರ್ಚ್ ಕ್ರಾಸಿಂದ ಬ್ಯಾಟ್ರಿವರೆಗೂ
ಹುಲ್ಲೆಮಕ್ಕಿಂದ ಬ್ಯಾದ್ನೆ ಸರ್.
ಅದು ಎಷ್ಟು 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 ಅನುದಾನ?
ಒಂದು 150 ಲಕ್ಷ, 1.5 ಕೋಟಿ.
ಇದು ಸೂರ್.
ಕೋಡ್ದು 5 ಲಕ್ಷ, ನಮ್ಮ ಚಿಕ್ಕ ಬಿಕ್ಕೋಡ್ದು 20 ಲಕ್ಷ.
ಸರಿ.